Break ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರಶಾಂತ್, ಇಷ್ಟೊತ್ತು ಚರ್ಚೆ ಕೇಳಿದ್ರಿ, ಹೌದ್ರಿ, ನಮ್ಗೆ ರಾಜಕೀಯನೇ ಇದು ಅಂದರೆ ತುಂಬ ಏನು ಇಮೇಜ್ ಹೊಡ್ತಾ ಬೀಳುತ್ತಾ BJPಗೆ?
ಅಲ್ಲ, ಅದನ್ನು ಹೇಳಲೇಬೇಕು ಅಂತಿಲ್ಲ. BJP ದಿನವೂ ಅದನ್ನೇ ಮಾಡ್ತಾರೆ,
ಅಂಡರ್ಸ್ಟುಡ್.
ಅವ್ರೇನು ಬಂದು ಬೈಟ್ ಕೊಡ್ಬೇಕಂತಿಲ್ಲ.
ಹಾಂ,
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಭೂಮಿ ಪೂಜನ ಮಾಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಚುನಾವಣೆಗೆ 2 ತಿಂಗಳ ಮುಂಚೆ ಉದ್ಘಾಟನೆಯನ್ನು ಮಾಡ್ತಾಯಿದ್ದಾರೆ. ಚುನಾವಣೆಯಲ್ಲಿ ಅದರ ಪೊಲಿಟಿಕಲ್ ಡಿವಿಡೆಂಡ್ ಸಿಗದೆ ಹೋದರೆ ರಾಜಕೀಯ ಪಕ್ಷ ಯಾಕೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಇರುತ್ತೆ.
ಎಸ್,
ಹಾಗಾಗಿ ಇದರಲ್ಲಿ ರಾಜಕೀಯ ಇಲ್ಲ ಅಂತಕ್ಕಂಥ ಎಲ್ಲರೂ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಏನೇನು ಪೊಲಿಟಿಕಲ್ ಡಿವಿಡೆಂಡ್ ಸಿಗುತ್ತೆ ಅನ್ನೋದು. ಈ ಕಾಂಗ್ರೆಸ್ ಯಾಕೆ ಹೋಗ್ತಾ ಇಲ್ಲ?
Political dividend. S,
Political dividend ಬೇಕು. ಹೋದರೆ ಏನಾಗತ್ತೆ, ರಿಸ್ಕ್ ಇದೆ ಅನ್ನುವ ಕಾರಣಕ್ಕೋಸ್ಕರ ಹೋಗದೇ ಇದ್ದು ಈಗ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ನಾಡ್ದು ಹೋಗ್ತೀನಿ, ಆಚೆ ನಾಡ್ದು ಹೋಗ್ತೀನಿ. ಅವರವರು ತೆಗೆದುಕೊಳ್ಳಬಹುದಾಗಿರ್ತಕ್ಕಂಥ ನಿರ್ಣಯ ಅದು. ಅಂತಿಮವಾಗಿ ನೋಡಿ, ಇದು ಹೇಗಾಗತ್ತೆ ಅಂತಂದರೆ, ಹೇಗಾಗಿದೆ ಅಂತಂದರೆ, ನಮ್ಮ ಪತ್ರಕರ್ತರಲ್ಲಿ ಕೆಲವೊಂದು ಸಲ ನಮ್ಗೆ ಇದಾಗತ್ತೆ,
ಹ್ಞೂ,
ಸುದ್ದಿ ರಿಸ್ಕ್ ತೆಗೆದುಕೊಂಡು ಕೆಲವೊಬ್ಬನು ಕೊಟ್ಬಿಡ್ತಾನೆ.
ಹೌದು ಹೌದು.
ಆಗ ಈ ಸುದ್ದಿ ಕೊಡಲಾಗದೇ ಇದ್ದವರು ತೊಳ್ಳಾಡ್ತಾರೆ, ಅಯ್ಯೋ ನಾನು ಅಜಿತ್ಗೆ ಹೇಳಿದ್ದೆ, ನಾನು ಇನ್ನೊಬ್ಬನಿಗೆ ಹೇಳಿದ್ದೆ, ಅಯ್ಯೋ ನಾನೇ ಕೊಡ್ಬೋದು, ನನಗೆ ಗೊತ್ತಿತ್ತು ಇದು, ನನಗೆ ಹೇಳಿದ್ರೆ ಇದನ್ನು ಆ್ಯಕ್ಚುಲಿ ಅಂತ ಹೇಳ್ತಾರೆ.
ಅಂದರೆ ನಾನೇ ಕೊಡ್ಬೋದಿತ್ತು ಈ ಸುದ್ದಿ, ನಾನೇ ಬ್ರೇಕ್ ಮಾಡ್ಬೋದಿತ್ತು, ನಂದೇ ಇದು. ಹಾಂ, ಆಮೇಲೆ ಹಳಹಳಿ ಮಾಡ್ಕೊಳ್ಳೋದು.
ಹಾಗೆ ಇವತ್ತು ಕಾಂಗ್ರೆಸ್ ಪಕ್ಷದ ಸ್ಥಿತಿ ಇದೆ. ಕಾಂಗ್ರೆಸ್ ಪಕ್ಷ ಕೂಡ ಅಯೋಧ್ಯೆಯ ವಿಷಯ ನೋಡಿ, Arun Nehru clearly identified. Next ವಿಷಯ ಇಂದಿರಾ ಗಾಂಧಿ ನಂತರ ಯಾವುದಾದ್ರೂ ಇದ್ದರೆ ಶಾಬಾನೋ ನಂತರ ಅಯೋಧ್ಯೆಯ ವಿಷಯ ಹೊರಗೆ ಬರುತ್ತೆ ಅಂತಕ್ಕಂಥದ್ದು ಅರುಣ್ ನೆಹರುಗೆ ಚೆನ್ನಾಗಿ ಗೊತ್ತಿತ್ತು.
ಅಯೋಧ್ಯೆ, ಎಸ್,
ಅವ್ರು ರಾಜೀವ್ ಗಾಂಧಿಗೆ ಹೋಗಿ ಹೇಳಿದರು, ಶಾಬಾನೋ ಪ್ರಕರಣದ ನಂತರ ಬಾಗಿಲುಗಳನ್ನು ಓಪನ್ ಮಾಡಿಸು, ಶಾಬಾನೋ ಪ್ರಕರಣದ ನಂತರ 89ರ ಚುನಾವಣಾ ಪ್ರಚಾರವನ್ನು ಅಯೋಧ್ಯೆಯಿಂದ ಶುರು ಮಾಡಿಸು, ಪ್ರಣಾಳಿಕೆಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ಕಟ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ರು.
ಅಯೋಧ್ಯೆಯಿಂದ ಶುರು ಮಾಡು. ಇನ್ಫ್ಯಾಕ್ಟ್ ಹಾಕ್ತು ಕಾಂಗ್ರೆಸ್ ಅದನ್ನು ಪ್ರಣಾಳಿಕೆಯಲ್ಲಿ, ಎಲ್ಲರ ಸಮ್ಮತಿಯೊಂದಿಗೆ ಅಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿ.
ಹಾಂ, ಅಂದರೆ ಪಾಲಿಟಿಕ್ಸ್ನಲ್ಲಿ ಒಂದು ಆ್ಯಕ್ಷನ್ ಒಂದು ರಿಯಾಕ್ಷನ್ ಇರುತ್ತೆ ಅಂತಕ್ಕಂಥದ್ದು ಗೊತ್ತಿರುವ ಸಂಗತಿ.
ಎಸ್,
ಆದರೆ ಕಾಂಗ್ರೆಸ್ಗಿಂತ ಮುಂಚೆ BJP ಅದನ್ನು, ಅಥವಾ ಸಂಘ ಪರಿವಾರ, ನನಗನ್ಸುತ್ತೆ ಅಶೋಕ್ ಸಿಂಘಲ್ ಇದನ್ನು ಮೊದಲು ಗ್ರಾಸ್ಪ್ ಮಾಡಿದರು. ಒಂದು ಗಂಗಾ ಪೂಜನ್ ಅಂತಕ್ಕಂಥ ಒಂದು ಯಾತ್ರೆ, ಸಣ್ಣ ಯಾತ್ರೆ ಉತ್ತರ ಪ್ರದೇಶದಲ್ಲಿ ನಡೀತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಾವಿರಾರು ಜನ ಬಂದು ಸೇರ್ಲಿಕ್ಕೆ ತೊಡಗಿದಾಗ ಅಶೋಕ್ ಸಿಂಘಲ್ರಿಗೆ ಅನಿಸ್ತು, ಶಾಬಾನೋ ಪ್ರಕರಣದ ನಂತರ ಒಂದು ಗಾಳಿ ಬೀಸ್ತಾ ಇದೆ ಅಂತಕ್ಕಂಥದ್ದು.
ಎಸ್, ಆ್ಯಂಟಿ ಪೋಲರೈಸೇಷನ್ ಆಗಿದೆ.
ಇದನ್ನು ಅಡ್ವಾಣಿ ಗ್ರಾಸ್ಪ್ ಮಾಡಿದರು. ಯಾಕಂದರೆ 84ರಲ್ಲಿ BJP ಸೋತಿತ್ತು, 2 ಸೀಟ್ಗಳು ಬಂದಿದ್ವು 84ರಲ್ಲಿ.
ಹ್ಞೂ ಹ್ಞೂ ಎಸ್
ಅಡ್ವಾಣಿಯವರನ್ನು ಹೊಸದಾಗಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಅಡ್ವಾಣಿ ಇದನ್ನು ಗ್ರಾಸ್ಪ್ ಮಾಡಿದರು, ರಥಯಾತ್ರೆ ಹೊರಡಿಸಿದರು. ಈಗ ಹೋಗಿತ್ತು ಸರಿ ನಾ ತಪ್ಪ, ಆ ಚರ್ಚೆಗೆ ಇವತ್ತು ಅರ್ಥ ಇಲ್ಲ, ಯಾಕಂದರೆ ನೀರು ತುಂಬ ಗಂಗೆಯಲ್ಲಿ ಹರಿದು ಬಿಟ್ಟಿದೆ. ಆದರೆ ಸಂಘ ಪರಿವಾರ ಇದನ್ನು, ಈ ವಿಷಯವನ್ನು ಕೈಗೆತ್ಕೊಂತು ಅನ್ನುವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಒಂದು ಸೆಂಟ್ರಿಸ್ಟ್ ಪಾರ್ಟಿ ಇದ್ದದ್ದು ನಿಧಾನವಾಗಿ ಪಕ್ಕಕ್ಕೆ ಸರಿತಾ ಹೋಯಿತು.
ಎಸ್
ಪ್ರಾಯಶಃ PV Narasimha Rao ಈಗ ಅನೇಕ ಬೇರೆ ಬೇರೆ ವರ್ಷನ್ಸ್ಗಳು ಬಂದಿವೆ. ಆದರೆ PV Narasimha Rao ಅವರನ್ನು ಕಾಂಗ್ರೆಸ್ ಹೊರಗಿಟ್ಟಿದ್ದು ಈ ಕಾರಣದಿಂದ, ಮುಸ್ಲಿಂ ಮತಗಳನ್ನು ಕಾಂಗ್ರೆಸ್ ಕಳೆದುಕೊಳ್ತು ಅನ್ನುವ ಕಾರಣದಿಂದ, ಹಿಂದೂ ಮತಗಳನ್ನು ಕಾಂಗ್ರೆಸ್ ಯಾಕಂದರೆ ಕಾಂಗ್ರೆಸ್ನ ನೋಡಿ ಇವತ್ತಿನ ಕಾಲದಲ್ಲಿ ನನಗನ್ಸುತ್ತೆ, you are right or wrong, you have to take a decision,
Yes, and take a stand. ನಾನು ಈ ಕಡೆ ಇದ್ದೀನಿ, ಈ ವಿಷಯಕ್ಕೆ ನಾನು ಬದ್ಧ.
you have to take, ಈಗ ಹರಿರಾಮ್ ದಲಿತರ ಪ್ರಶ್ನೆ ಬಂದಾಗ, ಹಿಂದುಳಿದವರ ಪ್ರಶ್ನೆ ಬಂದಾಗ ಒಂದು ಸ್ಟ್ಯಾಂಡನ್ನು ತೆಗೆದುಕೊಳ್ತಾರೆ, ಅದನ್ನು ಜನ ಮೆಚ್ತಾರೆ.
ಎಸ್,
ಈಗ ಯಾರೋ ಒಬ್ಬರು ಒಂದು ಸ್ಟ್ಯಾಂಡನ್ನು, ಕಾಂಗ್ರೆಸ್ನ ಸಮಸ್ಯೆ ಏನು ಅಂದರೆ, ನರಸಿಂಹರಾವ್ ಅದನ್ನು ಬೆಳೆಸಿದ್ರು, ಕ್ಯಾಬಿನೆಟ್ ಸುಮ್ಮನೆ, ಬರೀ ನರಸಿಂಹರಾವ್ ಸುಮ್ಮನಿದ್ರ? ಇಡೀ ಕ್ಯಾಬಿನೆಟ್ ಸುಮ್ಮನೆ ಇತ್ತು. ವಿಜಯ್ ಗೋಖಲೆ ಅವಾಗಿನ ಹೋಮ್ ಸೆಕ್ರೆಟರಿ ಆಗಿದ್ರು. ಹೋಮ್ ಸೆಕ್ರೆಟರಿ ಬಂದು ನರಸಿಂಹರಾವ್ ಅವ್ರಿಗೆ ಹೇಳ್ತಾರೆ, ನರಸಿಂಹರಾಯರೇ ಅಲ್ಲಿ ಏನಾದರೂ ಅವಘಡಗಳು ಸಂಭವಿಸ್ತವೆ, ಕಲ್ಯಾಣ್ ಸಿಂಗ್ ಮುಚ್ಚಳಿಕೆ ಬರೆದು ಕೊಟ್ಟರು, ನೀವು ಒಂದು ಸುಗ್ರೀವಾಜ್ಞೆಯನ್ನು ನಾವು ಹೊರಡಿಸೋಣ, ಅಯೋಧ್ಯೆಯ ಆ ವಿವಾದಿತ ಕಟ್ಟಡದ ಅಕ್ಕಪಕ್ಕದ ಜಾಗ ಏನಿದೆ ಅದನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ, ನೀವು ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಮಾಡೋಣ ಅಂತ. ಎಸ್,
ನರಸಿಂಹರಾವ್ ಸುಮ್ಮನೆ ಇರ್ತಾರೆ, ಇಡೀ ಕ್ಯಾಬಿನೆಟ್ ಸುಮ್ಮನೆ ಇರುತ್ತೆ. ಕಟ್ಟಡ ಬಿದ್ದ ನಂತರ ಕಾಂಗ್ರೆಸ್ಸಿಗರು ಆಕ್ಟಿವ್ ಆಗ್ತಾರೆ. ಅರ್ಜುನ್ ಸಿಂಗ್ ಇರ್ಬೋದು, ML Fotedar ಇರ್ಬೋದು. ನೀವು ML ಪೋತೆದಾರರ ಚಿನಾರ್ ಲೀವ್ಸ್ ಪುಸ್ತಕ ಓದಿ, ಅದರಲ್ಲಿ ಡಿಟೇಲ್ ಏನಾಯ್ತು ಅವತ್ತು ಅಂತಕ್ಕಂಥದ್ದನ್ನು ಅವರು ಬರೆದಿದ್ದಾರೆ. ನಂತರ ಕಾಂಗ್ರೆಸ್ ಏಕಾಏಕಿಯಾಗಿ 96, 98ರ ನಂತರ ಸೋನಿಯಾ ಗಾಂಧಿ ಬಂತ ನಂತರ ಪೂರ್ತಿ ಲೆಫ್ಟ್ ಪೊಸಿಷನನ್ನು ತೆಗೆದುಕೊಳ್ತಾ ಸಾಕ್ತಾ ಇದೆ. ಈಗ ಏಕಾಏಕಿ ಮಂದಿರದ ಉದ್ಘಾಟನೆಗೆ ನಮ್ಗೆ ಕರೆದಿಲ್ಲ, ಸಿದ್ದರಾಮಯ್ಯನವರು ಶುರು ಮಾಡಿದರು. ನಂತರ ದಿಲ್ಲಿಯ ನಾಯಕರು ಹೇಳಿದರು ಇಲ್ಲ ನಮ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಕರ್ನಾಟಕದ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ ನಾವು ಹೋಗಬೇಕಿತ್ತು ಅಂತಕ್ಕಂಥದ್ದನ್ನು. ಅಂದರೆ ಈ ದ್ವಂದ್ವ ಪ್ರಾಯಶಃ ಕಾಂಗ್ರೆಸ್ BJP ಸರಿಯೋ ತಪ್ಪೋ, ಪ್ರಗತಿಪರರು ವಿರೋಧಿಸಿದ್ರು, ಲೆಫ್ಟ್ ವಿರೋಧಿಸ್ತೋ, ಹಿಂದೂಗಳೇ ದೊಡ್ಡ ಸಂಖ್ಯೆಯಲ್ಲಿ
ಕೇಳಿದ್ರು, ಭಾಳ ಜನ ಹಿಂದೂ ಕೇಳಿದ್ರು, ಮಂದಿರನೇ ಕಟ್ಟಬೇಕಾ, ಅಲ್ಲಿ ದೇವಸ್ಥಾನನೇ ಯಾಕೆ ಕಟ್ಟಬೇಕು, ಸ್ಕೂಲ್ ಕಟ್ಟಿದ್ರಾಗತ್ತೆ, ಹಾಸ್ಪಿಟಲ್ ಕಟ್ಟಿದ್ರೆ, ಸುಮಾರು ಜನ ಮಾತಾಡಿದ್ರು.
ನೀವು ಲಾಭ ನಷ್ಟದ ಅಲ್ಲ, ಲಾಭ ನಷ್ಟದ ಪ್ರಶ್ನೆಯನ್ನು ನೀವು ತೆಗೆದು ನೋಡಿ. 92ರಲ್ಲಿ ವಿವಾದಿತ ಕಟ್ಟಡ ಬಿದ್ದ ನಂತರ 4 ಸರ್ಕಾರಗಳನ್ನು ಬರ್ಖಾಸ್ತುಗೊಳಿಸಲಾಗುತ್ತೆ. ಚುನಾವಣೆ ನಡೆದಾಗ 3 ಸರ್ಕಾರಗಳನ್ನು BJP ಕಳೆದುಕೊಳ್ಳುತ್ತೆ, ಓನ್ಲಿ ರಾಜಸ್ಥಾನ್ ಬರುತ್ತೆ. ಹೇಗೆ ಅದೊಂದು ಲಾಭ ನಷ್ಟದ ಅಂದಾಜು ಹಾಕ್ತೀರಿ?
Yes, it was a loss actually.
ತದನಂತರದ ದಿನಗಳಲ್ಲಿ ಅಯೋಧ್ಯೆಯ ವಿಷಯವನ್ನು BJP ಪ್ರಸ್ತಾಪಿಸೇ ಇಲ್ಲ. 96ರಲ್ಲಿ ಅಟಲ್ಜಿ 13 ದಿನಗಳ ಸರ್ಕಾರ, 98, 99ರ ಎರಡು ಮ್ಯಾನಿಫೆಸ್ಟೋದಲ್ಲಿ ಇದ್ದರೂ ಕೂಡ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ನಲ್ಲಿ ಇರಲಿಲ್ಲ. ನಂತರ ಅದು ಕಾನೂನಿನ ಹಾದಿಯನ್ನು ಹಿಡಿಯುತ್ತೆ. ಹೀಗಾಗಿ ನೀವೊಂದು ಸ್ಟ್ಯಾಂಡನ್ನು ತೆಗೆದುಕೊಳ್ಳುವಲ್ಲಿ ಕಾಂಗ್ರೆಸ್ ವಿಫಲವಾಯಿತು. ಅದರ್ವೈಸ್ ಕಾಂಗ್ರೆಸ್ಗೂ ಕೂಡ ಇದರ ಪೊಲಿಟಿಕಲ್ ಡಿವಿಡೆಂಡ್ ಸಿಕ್ಕಿದೆ.
ಒಂದು. ಎರಡನೇ ಪ್ರಶ್ನೆ ನನಗನ್ಸೋದು ಅಜಿತ್, ಈಗ ಶಂಕರಾಚಾರ್ಯರು ಯಾರಾದರೂ ಕುಂಭಮೇಳವನ್ನು ನೋಡಿದರೆ, ನಾನು ಈ ಹರಿದ್ವಾರ ಮತ್ತು ಅಲಹಾಬಾದ್ನ ಕುಂಭಮೇಳವನ್ನು ಹತ್ತಿರದಿಂದ ನೋಡಿದ್ದೀನಿ. ಆ ಸ್ನಾನಕ್ಕೆ ಬರ್ತಾರಲ್ಲ, ಆವಾಗ ನೀವು ಈ ಕಡೆ ಕುತ್ಕೊಂಡು ನೋಡಿ ಏನು ಜಗಳ ನಡೆಯುತ್ತೆ ಅಲ್ಲಿ ಅಂತ.
ನಾಗಸಾಧುಗಳು.
ಹಾಗಾಗಿ ನನಗೇನದು ಭಾಳ ಹೊಸ್ತು ಅಂತ ಅನ್ನಿಸ್ತಾ ಇಲ್ಲ. ಅಂದರೆ ಈಗ ಪುರಿ ಗೋವರ್ಧನ ಪೀಠದ ಜಗದ್ಗುರುಗಳು ಅವ್ರ ಶಿಷ್ಯ ಒಂದು ಬೇರೆ ಆನ್ಸರನ್ನು ಕೊಡ್ತಾರೆ.
ಹೌದು.
ನಮ್ಮದು ಡೈವರ್ಸಿಫೈಡ್ ದೇಶ. ನಾನು ಪ್ರತಿಯೊಬ್ಬನೂ ಇದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ಹೇಳೋಕ್ಕಾಗಲ್ಲ. ಇಷ್ಟ ಇದ್ದವ್ರು ಹೋಗ್ಬೋದು, ಇಷ್ಟ ಇಲ್ಲದವ್ರು ಹೋಗ್ಬೋದು. ಅವು ಸಾರ್ವಜನಿಕ ಜೀವನದಲ್ಲಿರುವಾಗ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ, ಯಾಕೆ ಹೋಗ್ತೀರಿ, ಯಾಕೆ ಹೋಗೋಲ್ಲ, ನೀವು ನಿಮ್ಮ ಕನ್ವಿನ್ಸಿಂಗ್ ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು ಪ್ರಶ್ನೆ. ಅದರ್ವೈಸ್ ಅಂದರೆ ನನಗೆ ಸಿದ್ದರಾಮಯ್ಯನವರ ಟ್ವೀಟ್ ನೋಡಿದಾಗ ಅನ್ನಿಸ್ತು, ಇಷ್ಟು ಸಿದ್ದರಾಮಯ್ಯನವರು ಶಂಕರಾಚಾರ್ಯರ ಬಗ್ಗೆ ಭಾಳಷ್ಟು ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇದೆನಾ ಅಂದರೆ ಸಿದ್ದರಾಮಯ್ಯನವರು ಆ ವ್ಯವಸ್ಥೆಯನ್ನೇ ಒಪ್ಪಿದವರಲ್ಲ.
ಇಲ್ಲ ಇಲ್ಲ, ಭಾಳ ಜನ ಪ್ರಗತಿಪರರಿಗೆ ಶಂಕರಾಚಾರ್ಯ ಪೀಠಗಳ ಮೇಲೆ ಗೌರವ ಬರ್. ಎಸ್,
ಯಾಕೆಂದರೆ ಉತ್ತರ ಭಾರತದ ಈ ಸನ್ಯಾಸಿಗಳಲ್ಲೂ ಕೂಡ ಇಷ್ಟು ಡೈವರ್ಸಿಫೈ ಇದೆ. ನಾನು ಇದನ್ನು ಅಂದರೆ ನಾವು ತುಂಬ ಹತ್ತಿರದಿಂದ ನೋಡಿದ್ದೀವಿ.
ಒಂದೇ ವೇದಿಕೆಯ ಮೇಲೆ 10 ಜನ ಸನ್ಯಾಸಿಗಳಿದ್ರೆ ಯಾರ ಪೀಠ ಎಷ್ಟು ಎತ್ತರದಲ್ಲಿರಬೇಕು ಅನ್ನೋ ವಿಷಯದಲ್ಲಿ ಚರ್ಚೆಗಳು
ನಾವು ಅಂದರೆ ಈಗ ಹೇಳಬಾರ್ದು, ಆದರೂ ನಾ ಹೇಳಬಾರ್ದು ಆದರೂ ಜಾತಿಯಿಂದ ಹೇಳ್ತೀನಿ.
ಕರ್ನಾಟಕದಲ್ಲೇ ಇದೆ. ಅಲ್ಲ, ಕರ್ನಾಟಕದಲ್ಲೇ ಇದೆ
ಹಾಂ,
ನಮ್ಮ ತಂದೆ ಈ ಬ್ರಾಹ್ಮಣ ಸಂಘಟನೆಗಳೆಲ್ಲ ಇದ್ದರು. ನಮ್ಮ ತಂದೆ ನನಗೆ ಯಾವತ್ತಿಗೂ ಹೇಳ್ತಾ ಇದ್ರು, ಈ ಎಲ್ಲ ಸ್ವಾಮಿಗಳನ್ನು ಏಕತ್ರಕ್ಕೆ ತರೋದಿದೆ ಅಲ್ಲ, ಇದರಷ್ಟು ದೊಡ್ಡ ಅಂದರೆ ತಲೆನೋವಿನ ಕೆಲಸ ಯಾವುದಿಲ್ಲ. ಕುರ್ಚಿ ಹಿಂಗಿರಬೇಕು, ಕುರ್ಚಿ ಹಂಗಿರಬೇಕು, ಕುರ್ಚಿ ಹಿಂಗಿರಬೇಕು.
ಅದು that is caste psychology.
ಪೀಠಗಳು.
ಯಾವ್ದು cost?
That is caste psychology.
ಅಲ್ಲ,
ಬ್ರಾಹ್ಮಣ ಸನ್ಯಾಸಿಗಳ ಬಗ್ಗೆ
ಅಲ್ಲ, ಅದನ್ನೇ
ನಾನು
ಹೇಳ್ತಾ ಇರೋದು ಅವರು.
ಹೇಳ್ತಿರೋದು ಕಾಸ್ಟು ಹೆಂಗೆ ಮಾಡಿದೆ ಅಂತ.
ಅಂದರೆ ಬರೀ ಅಲ್ಲ, ಎಲ್ಲದರಲ್ಲೂ ಇದಿದೆ. ಅದು ನನಗನ್ಸುತ್ತೆ ಆ ದೃಷ್ಟಿಯಿಂದ ಈ ಶಂಕರಾಚಾರ್ಯರ ಪರ ವಿರೋಧವನ್ನು ನೋಡುವ ಅಗತ್ಯತೆ ಇದೆ. ಅದರ್ವೈಸ್ ತುಂಬ ಸೀರಿಯಸ್ ಆಗಿ ಅದನ್ನು ತೆಗೆದುಕೊಳ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನೋಡಿ, ಒಬ್ಬ ರಾಜನಾದವನು ಅಜಿತ್, ಹಿಂದೆ ಕೂಡ ಮಂದಿರವನ್ನು ಯಾರು ಕಟ್ಟಿಸ್ತಾ ಇದ್ರು? ರಾಜ ಕಟ್ಟಿಸ್ತಿದ್ದ.
ರಾಜರು.
ತನಗೆ ಯಾವಾಗ ಬೇಕೋ ಅದನ್ನು ಉದ್ಘಾಟನೆಯನ್ನು ಮಾಡ್ಕೊಳ್ತಾ ಇದ್ದ. ಇವತ್ತು ಸರ್ಕಾರ ಇದೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆ. ನರೇಂದ್ರ ಮೋದಿ ಕಾಲದಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪು ಬಂತು, BJP ಅದರ ಹೋರಾಟವನ್ನು ನಡೆಸಿದೆ, ಸಂಘ ಪರಿವಾರ ಅದನ್ನು ಅಪ್ರೋಪ್ರಿಯೇಟ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಡೀತೆ. ಅದರಲ್ಲಿ ತಪ್ಪಿದೆ, ಅದರಲ್ಲಿ ನೀವು ಪ್ರಜಾಪ್ರಭುತ್ವ ಸಂವಿಧಾನವನ್ನು ಹುಡುಕುವ ಅಗತ್ಯ ಇದೆಯಾ ಅನ್ನೋದು ಪ್ರಶ್ನೆ.
ಇಲ್ಲ, ಇವಾಗ Prashant sir ಹೇಳ್ದಂಗೆ ಇಷ್ಟೊಂದು ಪರ ವಿರೋಧ ಇಟ್ಕೊಂಡು ಹಿಂದೂ ರಾಷ್ಟ್ರದ ಕಲ್ಪನೆನೂ ಮಾಡ್ತಾರಲ್ಲ, ಅದು ಒಂದು ಹಾಸ್ಯಾಸ್ಪದ.
What? ಹಾಂ,
ನೋಡಿ ಅಜಿತ್ಜಿ, ಅಮಿತಾಬ್ ಬಚ್ಚನ್ಗೂ
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಅವ್ರು ಮಾತಾಡಲಿರಿ, ಅವ್ರು ಮಾತಾಡಲಿರಿ.
ಏನಾಯ್ತು ನವೀನ್, ನಿಮಗೆ ಹೇಳ್ ಕಳ್ಸಿದಾರಾ?
ನೋ ನೋ ನೋ, ಹೇಳಿ ಹೇಳಿ ಹೇಳಿ, ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ.
ಇಲ್ಲ, ಹೇಳ್ ಕಳ್ಸಿದಾರಾ?
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಬ್ದುಲ್ ರಜಾಕ್ ಮಾತಾಡಕ್ ಶುರು ಮಾಡಿದ್ರೆ ಅಬ್ಜೆಕ್ಟ್ ಮಾಡ್ರಿ ಅಂತ ನಿಮ್ಮ BJP party meeting ಅಲ್ಲಿ ಹೇಳಿದಾರಾ?
ನವೀನ್ ಅವರೇ, ನವೀನ್ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕೂತ್ಕೊಳ್ಳಿ ಒಂದು ನಿಮಿಷ. ನಾನೊಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಇವಾಗ ಅಮಿತಾಬ್ ಬಚ್ಚನ್ಗೂ ಆಹ್ವಾನ ಬಂದಿದೆ, ಆಲಿಯಾ ಭಟ್ಗೂ ಬಂದಿದೆ. ನಮ್ಮಲ್ಲಿ ಯಾರು ಅಮಿತಾಬ್ ಬಚ್ಚನ್ ಅಲ್ಲಿ ಹೋಗ್ಬಿಟ್ರೆ ನಾವು ಅಮಿತಾಬ್ ಬಚ್ಚನ್ ಪಿಕ್ಚರ್ ಸಿನಿಮಾ ನೋಡಲ್ಲ, ಆಲಿಯಾ ಭಟ್ ಹೋದ್ರೆ ಅವ್ರು ಸಿನಿಮಾ ನೋಡಲ್ಲ ಅಂತ ಹೇಳಿಲ್ಲ. ಅಲ್ಲಿ ಕಾಂಗ್ರೆಸ್ನವ್ರು ಹೋಗ್ಬಿಟ್ರೆ ಮುಸಲ್ಮಾನರಿಗೆ ಓಟ್ ಕೊಡಲ್ಲ ಅಂತ ಏನಿಲ್ಲ. ಅಲ್ಲಿ ಹೋಗಿಲ್ಲ ಅಂದರೆ ನಮ್ಮ ನಾಡಲ್ಲಿ ಎಷ್ಟೋ ಒಂದು ರಾಮ ಮಂದಿರಗಳಿವೆ, ಅಲ್ಲಿಗಾದರೂ ಹೋಗ್ತಾರೆ. ಮಂದಿರಕ್ಕೆ ಅವ್ರು ಹೋದರೆ ಅದಕ್ಕೆ ಮುಸಲ್ಮಾನರೇನು ಓಟ್ ಕೊಡೋದು ಕೊಡದೇ ಇರೋದು, ಅದಕ್ಕೆ ಪೊಲಿಟಿಕಲ್ ಡ್ಯಾಮೇಜ್ ಆಗ್ಬೋದು ಅನ್ನೋದು ಅದು ಯಾವ ಇದರಲ್ಲೂ ಅಡ್ಜಸ್ಟ್ ಆಗಲ್ಲ ಆ ಮಾತು. ನಾನಿವತ್ತು ಏನು ಹೇಳ್ತಾ ಇದ್ದೀನಿ, ಹೋದರೆ ಹೋಗಲಿ, ಹೋಗಿಲ್ಲ ಅಂದರೆ ಬೇಡ. ಇವತ್ತು ವಿರೋಧ ಬರ್ತಿರೋದು ಕಾಂಗ್ರೆಸ್ ಪಕ್ಷದಿಂದಲ್ಲ, ಶಂಕರಾಚಾರ್ಯರಿಗೆ. ಇವಾಗ ನೀವು ಗೊತ್ಕೊಂಡು ಒಂದೇ ಒಂದು ನಿಮಿಷದಲ್ಲಿ ಟೋಟಲ್ ಡಿಸ್ಕೌಂಟ್ ಮಾಡಿಬಿಟ್ರಿ. ಇದಕ್ಕೂ ಮುಂಚೆ ಏನು, ಸರ್ವೋತ್ತಮ ಪೀಠದ ಅತಿಯುತ್ತಮ ಹೈಯೆಸ್ಟ್ ಎಲಿವೇಟೆಡ್ ಲೆವೆಲಲ್ಲಿ ಶಂಕರಾಚಾರ್ಯರು, 4 ಶಂಕರಾಚಾರ್ಯರು ಅಂತ ಹೇಳಿದ್ರು. ಇವತ್ತು ಅವರಿಂದನೇ ವಿರೋಧ ಬರ್ತಿದೆ ಅಂದಮೇಲೆ ಇದು ಪೊಲಿಟಿಕಲ್ ಪ್ರೋಗ್ರಾಮ್ ಅಂತ ನೀವು ಇವತ್ತು ಓಪನ್ ಆಗಿ ಡಿಕ್ಲೇರ್ ಮಾಡ್ತಿದ್ದೀರಾ ಈ ಡಿಬೇಟಲ್ಲಿ. ಹೌದ್ರಿ, BJPನವ್ರು ಇವಾಗ ಓಪನ್ ಆಗಿ ಹೇಳ್ಬಿಡ್ರಿ ಹೋದ್ರೆ ಇಲ್ಲಿ, ಹೌದು ಇದು ಪೊಲಿಟಿಕಲ್ಲೇ ಅಂತ ಹೇಳ್ಬಿಟ್ಟು. ನಾನೇನು ಹೇಳ್ತಾ ಇದ್ದೀನಿ, ನೀವು ಪ್ರಮಾಣ ವಚನ ಸ್ವೀಕರಿಸುವಾಗ ಏನಂತ ಪ್ರಮಾಣ ವಚನ ಸ್ವೀಕರಿಸ್ತೀರಾ? ಆವಾಗ ಯಾಕೆ ಇದು ದೇವರ ಹೆಸರಲ್ಲೇ ತಾನೇ ನೀವು ಪ್ರಮಾಣ ವಚನ ಸ್ವೀಕರಿಸ್ತೀರಾ? ಒಂದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ 40% ಜನ ಮೋದಿಯವ್ರಿಗೆ ವೋಟ್ ಕೊಡ್ತಾರೆ BJPಗೆ, but 60% is anti BJP. ಆ ಕನ್ಸಾಲಿಡೇಟ್ ಆಗಲ್ಲ, ಅದು ಬೇರೆ ವಿಷಯ. ಇದು ಹಿಂದುತ್ವ ಹೆಸರಲ್ಲಿ ಈ 40% ವೋಟ್ ಒಂದು ಸೈಡ್ ಇದೆ, ಆದರೆ ಈ 60% ಇದೆ ಅಲ್ಲ, it is anti BJP, anti Modi ವೋಟ್ಗಳಿವು. ಇವಾಗ ಇವ್ರಿಗೂ ಪ್ರಧಾನಮಂತ್ರಿ ಯಾರು ಈ 60%ಗೆ? ಮೋದಿ ಅವರು. So how can he enter a religious programme? ಹೆಂಗೆ ಮಾಡಕ್ಕೆ ಹೋಗ್ತಾರೆ ಇವರು? That is absolutely wrong. It is anti constitution. ಅದನ್ನು ನಾವು ಹೇಳಕ್ಕೆ ಇಷ್ಟಪಡ್ತಿರೋದು.
ಅಬ್ದುಲ್ ರಜಾಕ್, ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ದೇವರು, ಧರ್ಮ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ನೀವು ಏನೇ ಮಾಡ್ಕೊಳ್ಳಿ ಪರವಾಗಿಲ್ಲ, ಆದರೆ
ಹೌದು, ಹಾಂ, ಅಂದರೆ ಆ ಪ್ರಧಾನಮಂತ್ರಿಗಳಾಗಿರುವ ಅವಧಿಯಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅವರು ಹೋಗಬಾರ್ದು, ಭಾಗವಹಿಸಬಾರ್ದು ಅಂತ.
ಅಲ್ವಲ್ಲ ಜಿಜ್ಜಿ, ಇವತ್ತು ನೋಡಿ ಒಂದು ಮಾತು ಹೇಳ್ತೀನಿ, ಒಂದು ಧಾರ್ಮಿಕ ಕಾರ್ಯಕ್ರಮ ಅದು.
ಹಾಂ,
ಧಾರ್ಮಿಕ ಕಾರ್ಯಕ್ರಮದಲ್ಲಿ ಧರ್ಮಗುರುಗಳಿರಬೇಕು, ಶಂಕರಾಚಾರ್ಯರಿರಬೇಕು, ಧರ್ಮಾಧಿಕಾರಿಗಳಿರಬೇಕು, ಪೊಲಿಟಿಕಲ್ ಪಕ್ಷದ ನಾಯಕ ಇವರನ್ನೆಲ್ಲ ಮೀರಿ, ಮತ್ತೊಂದು ಒಂದು ನಿಮಿಷ ಮುಗಿಸ್ತೀನಿ, ಇದು ಇವರನ್ನೆಲ್ಲ ಮೀರಿ ಪೊಲಿಟಿಕಲ್ ಪಕ್ಷದ ನಾಯಕ ಇವತ್ತು ಅವ್ರಿಗೆ ಯಾವ ಸನ್ಮಾನ, ಯಾವ ಒಂದು ಪೊಸಿಷನ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ದೇವರಿಗಿಂತ ಹೆಚ್ಚು ಪೊಸಿಷನ್ ಒಬ್ಬ ರಾಜಕೀಯದ ನಾಯಕನ್ ಕೊಡ್ತಿದಾರಲ್ಲ, ಅದು ಹಾಸ್ಯಾಸ್ಪದ ಅಂತೀನಿ ನಾನು.
ಓಕೆ. ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಅಲ್ಲ, ನಂದು ನಿಮ್ಮದು ಇನ್ನೊಂದು ರೀಲ್ ಆಗತ್ರಿ. ನಾವು ಉತ್ತರ ಕೊಟ್ಟರೆ ಅಬ್ದುಲ್ ರಜಾಕ್
ಯಾಕೆ ನೀವು ದೇವರು ಅಂತ ಇಟ್ಕೊಂಡಿದ್ದೀರಾ ಭಗವಂತ ರಾಮನಿಗೆ, ನಮ್ಮ ದೇವರು ಅಂತ ಹೇಳ್ತೀರಾ? ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಮುಂದೆ ರಾಮ ಮಂದಿರ, ಇಲ್ಲಿ ಮೋದಿಯವರು ಒಂದು ಬಾಲರಾಮನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಅಂದರೆ ದೇವರು ಮನುಷ್ಯನ ಮೇಲೆ ಡಿಪೆಂಡ್ ಆಗ್ಬಿಟ್ನಾ ಇವತ್ತು? ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಮೋದಿಯವರು ರಾಮನನ್ನ ದೇವಸ್ಥಾನ ಒಳಗಡೆ ಕರ್ಕೊಂಡು ಹೋಗ್ತಾರೆ. What is the larger message you are trying to spread? ನೀವೇನು ಹೇಳಕ್ಕೆ ಇಷ್ಟಪಡ್ತಿದ್ರ ಆ ಫೋಟೋನಲ್ಲಿ? ಅದೇ ನಮ್ಮ ಧರ್ಮದ ಮಾತು ಬಂತಿದ್ರೆ ಅದು ಬೇರೆ ವಿಷಯ ಆಗ್ತಿತ್ತು. ಆದರೆ ಇದು ನಿಮ್ಮ ಧರ್ಮದಲ್ಲಿ ಇದ್ರೂ ಕೂಡ ದೇವರಿಗಿಂತ ಹೆಚ್ಚು ಸ್ಥಾನ ಮನುಷ್ಯನನ್ನ ಹ್ಯಾಕ್ ಕೊಡಕ್ ಸಾಧ್ಯ ಅಂತ ನನ್ನ ಪ್ರಶ್ನೆ.
ನೋ, ಒಂದು ನಿಮಿಷ ಒಂದು ನಿಮಿಷ. ಓಕೆ, ಅಬ್ದುಲ್ ರಜಾಕ್ ಅವೆಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದು ಸರ್ ಒಂದೇ ನಿಮಿಷ.
ರಾಮ ಮನುಷ್ಯ ಅಲ್ವಾ?
ನಾ ರಾಮ್ ಮನುಷ್ಯರೇ ಅದರಲ್ಲಿ.
ರಾಮ ಮನುಷ್ಯ ಅಲ್ವಾ?
ಅಂದ್ರೆ ದೇವರು
ರಾಮ ರಾಮ ಬರೀ ಕಾಲ್ಪನಿಕ ಪುರುಷನ?
ಅಂದ್ರೆ ಮನುಷ್ಯನ ಪೂಜೆ ಮಾಡ್ತಿದ್ದೀರಾ?
ನೋಡ್ರಿ, ಪ್ರಶ್ನೆ ಅದಲ್ಲ ನೋಡಿ, ಪ್ರಶ್ನೆ
ಬೇರೆ ಒಂದ್ ಕಡೆ ಮಾತಾಡ್ತಿರುವಾಗ ಅಲ್ಲಿ ಹೇಳ್ತಾ ಹೇಳ್ತಾ BJP ಸ್ಪೋಕ್ಸ್ ಪರ್ಸನ್ ಸಂತರು ಮೋದಿ ಅಂತ ಹೇಳ್ಬಿಟ್ರು.
ಅಬ್ದುಲ್ ರಜಾಕ್, ಇಲ್ಲ,
ಅದಲ್ಲ.
ಯಾಕೆ ಅಂದ್ರೆ ಅವ್ರು ಗ್ಲೋಬಲ್ ಲೀಡರ್ ಅಂದ್ರು.
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಅಬ್ದುಲ್ ರಜಾಕ್, ನಿಮ್ಮ ಮಾತಿಗೆ ನಾನು ಉತ್ತರ ಕೊಟ್ಟರೆ ಇನ್ನೊಂದು ರೀಲ್ ಆಗುತ್ತೆ.
ಆಗುತ್ತಾ?
ಅವತ್ತು ಹೇಳಿದ್ದೆ ನಾನು, ಊರು ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ.
ಇಲ್ಲ, ನನಗೆ ಊರ್ ಚಿಂತೆ ಇಲ್ಲ ಅಜಿತ್ಜಿ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಾನು ಹೇಳ್ತಾ, ನೋ ನೋ, ಒಂದೇ ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಒಂದು ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳಿ, ನಾ ಹೇಳೋದು ಕೇಳಿ.
ಪ್ಯಾನಲಲ್ಲಿ ಕೂತಿದ್ದೀನಿ, ಒಂದು ಮಾತು ಬಂದೈತೆ.
ನಾವು ಈ ಮಾತುಗಳು ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್, ಈ ಮಾತುಗಳು ಯಾವ ಹಿನ್ನೆಲೆಯಿಂದ ಬಂದವು ಅನ್ನೋದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಒಬ್ಬ ಮುಸಲ್ಮಾನನಾಗಿ ತಾವು ಯಾರನ್ನ ದೇವರು ಅಂತ ತಿಳ್ಕೊಂಡಿದ್ದೀರೋ? ಇಲ್ಲ, ಅದು ಒಂದು
ಅದು ನಿಮ್ಮ ಧಾರ್ಮಿಕ ನಂಬಿಕೆ ಹಿನ್ನೆಲೆ, ನಿಮ್ಮ ಧಾರ್ಮಿಕ ನಂಬಿಕೆ ಹಿನ್ನೆಲೆ. ಇಲ್ಲಿನ ಧಾರ್ಮಿಕ ನಂಬಿಕೆ ಯಾವುದನ್ನು ನೀವು ವೈರುಧ್ಯ ಅಂತ ಕರಿತಿದ್ದೀರೋ ಅದನ್ನು ನಾವು ಡೈವರ್ಸಿಟಿ ಅಂತ ಕರಿತೀವಿ ರೀ.
ಏನು
ಹೇಳ್ತೀನಿ ಕೇಳಿ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತಗಳಿದ್ದಾವೆ, ಒಂದಕ್ಕೊಂದು ತದ್ವಿರುದ್ಧ. ಆದರೆ ಒಂದಕ್ಕೊಂದು ಬಡಿದಾಟಕ್ಕೆ ನಿಂತ್ಕೊಳ್ಳುವಂಥದ್ದಲ್ಲ ಅದು.
ಬಡಿದಾಟಕ್ಕಲ್ಲ.
ನಾ ಕೇಳಿಸ್ಕೊಳ್ಳಿ. ಈ ಸಂಸ್ಕೃತಿಯ ಬ್ಯೂಟಿ ಅದು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತಗಳು.
ಮತ್ತೆ ನೀವು ರಾಮ ಮಂದಿರ ಕಟ್ಟಲೇಬೇಕಾಗಿತ್ತು ಯಾಕೆ?
ಶಂಕರಾಚಾರ್ಯ ಅದೇ ಇರೋದು.
500 ವರ್ಷ ಅದರಲ್ಲಿ ಅಷ್ಟೊಂದು ವಾದ ವಿವಾದ, ಲಕ್ಷಾಂತರ ಜನರ ರಕ್ತ ಯಾಕೆ ಹರಿಸ್ಬೇಕಾಗಿತ್ತು ನೀವೆಲ್ಲ?
ಅಲ್ಲ
ಡೈವರ್ಸಿಟಿಯಲ್ಲಿ ಎಲ್ಲ ದೇವರು ಒಂದು ದೇವರು ಆಯ್ತು, ನಮಾಜ್ ನಡೀಲಿ ಅಂತ ಹೇಳ್ಬಿಡ್ಬೇಕಾಗಿತ್ತು ನೀವು. ಯಾಕೆ ನಿಮ್ಮ ಮನಸ್ಸಲ್ಲಿ ಅದು ಬಂದಿಲ್ಲ?
ಅಬ್ದುಲ್ ರಜಾಕ್ ಒಂದು ನಿಮಿಷ,
3000ಕ್ಕೂ ಹೆಚ್ಚು ದೇವರುಗಳಿದ್ದಾರೆ,
ಅಲ್ರಿ ಅಬ್ದುಲ್ ರಜಾಕ್,
ಅಲ್ಲ ಒಂದು ನಿಮಿಷ,
ಅದ್ರಲ್ಲಿ ಒಂದು ದೇವರು ಎಕ್ಸ್ಟ್ರಾ ಹಾಕಿದ್ರೆ ತಪ್ಪೇನು?
ಸಂವಿಧಾನ ಪೀಠದಲ್ಲಿ
ಅಬ್ದುಲ್ ರಜಾಕ್ ಒಂದು ನಿಮಿಷ, ಒಂದು ನಿಮಿಷ. ಅವ್ರಿಗೆ ಅವ್ರದೇ ಭಾಷೆಯಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ. ಒಂದು ನಿಮಿಷ ಇರಿ.
ಅರ್ಥ ಮಾಡ್ಕೊಂಡಿದ್ರ ನೀವು?
ಒಂದು ಕುರಾನು, ಒಬ್ಬ ಪೈಗಂಬರು, ಒಬ್ಬ ಅಲ್ಲ, ಒಂದು ಸಂದೇಶ. ಶಿಯಾಗಳಿಗೆ ಮೊಹರಂ ಮಾಡೋಕ್ಕೆ ಕಾಶ್ಮೀರದಲ್ಲಿ ಇನ್ನೂ ತನಕ ಆಗಿರಲಿಲ್ಲ. ಕಳೆದ ವರ್ಷ ಮೊಹರಮ್ಮಿನ ಮೆರವಣಿಗೆ ಮಾಡಿದ್ರು. ಅಲ್ಲಿ ಅಹಮದಿಯರು ಅಂತ ಪಾಕಿಸ್ತಾನದಲ್ಲಿದ್ದಾರೆ. ಅವರನ್ನು ಮುಸ್ಲಿಮರ ಅಲ್ಲ ಅಂತ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡಲಾಗುತ್ತೆ. ಅಲ್ಲೊಂದು ಫತ್ವಾ ಕೊಡ್ತಾರೆ, ಅಹಮದಿಯರನ್ನು ಕೊಲ್ಲೋದು ಅಪರಾಧನೇ ಅಲ್ಲ ಅಂತ. ಒಂದೇ ಕುರಾನು, ಒಬ್ಬನೇ ಅಲ್ಲ, ಒಬ್ಬರೇ ಪೈಗಂಬರು.
ಹೌದು, ಆ ಪೈಗಂಬರನ್ನ ಒಪ್ಪಲ್ಲ ಅವರು, ಅದಕ್ಕೋಸ್ಕರ ಅವರು ಮುಸಲ್ಮಾನರಲ್ಲ.
ಅಷ್ಟೊಂದು ಇರುವಾಗ ಒಂದು ನಿಮಿಷ, ಹಾಂ ಒಂದೇ ಹಾಂ ಅಂದರೆ ಅಂದರೆ ನೋ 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 ನೋ
ಅಂದರೆ ನೀವು ಕಲ್ಮಾ ಓದಿದ್ರೆ ಅಲ್ಲಾ ದೇವರ ಪಕ್ಕ ಮುಹಮ್ಮದ್ ರಸೂಲುಲ್ಲಾನು ಬರಬೇಕು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಹಾಂ ಅಲ್ಲ, ಆದರೆ ಹಾಂ ಅದಕ್ಕೆ ಒಂದು ಸೆಂಟೆನ್ಸನ್ನು ಒಪ್ಪುವುದಿಲ್ಲ ಅನ್ನುವ ಕಾರಣಕ್ಕೆ ಅವ್ರನ್ನ ಕೊಲ್ಲುವುದೇ ಅಪರಾಧ ಅಲ್ಲ ಅಂತ ಹೇಳ್ತೀರಿ.
ಅದು ನಮ್ಮ ಧರ್ಮ. ಹಾ, ಒಂದು ಸೆಂಟೆನ್ಸ್ ಅಲ್ಲ ಅದು. ಅಲ್ಲಲ್ಲ ಅಜಿತ್ಜಿ, ಲಾಸ್ಟ್ ಡಿಬೇಟಲ್ಲೂ ಹೇಳಿದೆ, ಒಂದು ಸೆಂಟೆನ್ಸ್ ಅಲ್ಲ, ಅದೇ ಧರ್ಮ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅದು ವೈರುಧ್ಯ, ಅದು ವೈರುಧ್ಯ, ಅದು ವೈರುಧ್ಯ.
ದೇವರೊಬ್ಬನೇ ಒಬ್ಬ, ಅದೇ ಧರ್ಮ.
ಅಹಮದಿಯರಿಗೂ ಉಳಿದವ್ರಿಗೂ ಸುನ್ನಿಗಳಿಗೂ ಇರುವ ಬೇಸಿಕ್ ವ್ಯತ್ಯಾಸ ಏನಂದ್ರೆ, ಅಹಮದಿಯರು ಇನ್ನೊಬ್ಬ ಪೈಗಂಬರ್ ಬರ್ತಾರೆ ಅಂತ ನಂಬ್ತಾರೆ.
ನೀವು ಯಾವುದೋ ಒಂದು ಇಶ್ಯೂವನ್ನು ತಗೊಂಬಂದು ಇಲ್ಲಿ ನಾನು ಕೇಳ್ತಿರೋ ಪ್ರಶ್ನೆಗೆ ದಯವಿಟ್ಟು ಉತ್ತರ ಕೊಡಿ.
ನೋ ನೋ ಹಾಂ, ನೀವು ಎಕ್ಸಾಕ್ಟ್ಲಿ ಮಾಡ್ತಾ ಇರೋದು ಅದನ್ನೇ, ಎಕ್ಸಾಕ್ಟ್ಲಿ ಮಾಡ್ತಾ ಇರೋದು ಅದನ್ನೇ.
ಭಗವಂತ ರಾಮ ಅಂತ ಹೇಳ್ತೀರಾ ಇಲ್ಲ ರಾಮ ಮನುಷ್ಯ ಅಂತ ಹೇಳ್ತೀರಾ? ಎರಡರಲ್ಲಿ ಒಂದನ್ನು ಅಕ್ಸೆಪ್ಟ್ ಮಾಡಿ.
ಓಕೆ, ಒಂದು ನಿಮಿಷ, ಒಂದು ನಿಮಿಷ.
ದೇವರು ಅಂದಮೇಲೆ ದೇವರ ಸ್ಥಾನ ಕೊಡಿ.
ಲಿಸನ್ ಲಿಸನ್ ಲಿಸನ್.
ಮನುಷ್ಯನಾಗಿದ್ರೆ ಇಷ್ಟೊಂದು ಜಗಳ ಯಾಕೆ ಮಾಡಿದ್ರಿ?
ಏ ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ರಿ, ಅದ್ವೈತನೇ ಹೇಳುತ್ತೆ ನರಹರನಾಗಬಲ್ಲ,
ಹಾಂ, ಅಲ್ಲ, ಅದನ್ನು ತಿಳಿಸಿ ಹೇಳೋದು ಕಷ್ಟ ರೀ. ಅದು ಸ್ಪೆಷಲಿ ಡಿಬೇಟ್ನಲ್ಲಿ 5 ನಿಮಿಷದಲ್ಲಿ ಅಬ್ದುಲ್ ರಜಾಕ್ ನೀವು ಅದನ್ನ ಹೆಂಗೆ ಹೇಳ್ತೀರಿ?
ಮನುಷ್ಯ ದೇವರಾಗಬಲ್ಲ. ಅದ್ವೈತ ಸಿದ್ಧಾಂತ ಹೇಳೋದೇ ಅದನ್ನ.
ಅದನ್ನು ಹೆಂಗೆ ಹೇಳ್ತೀರಿ? ಕೃಷ್ಣ ಯಾರಿಗೋ ಮಗ ರೀ, ಯಾರೋ ಮಗ ಅನ್ಕೊಂಡು ಕೃಷ್ಣನನ್ನು ಪ್ರೀತಿಸ್ತಾರೆ, ಇನ್ನೊಬ್ಬರು ತಂದೆ ಅನ್ಕೊಂಡು ಕೃಷ್ಣನನ್ನು ಪ್ರೀತಿಸ್ತಾರೆ, ಮತ್ತೊಬ್ಬರಿಗೆ ಕೃಷ್ಣ ಗೆಳೆಯ, ಮತ್ತೊಬ್ಬರಿಗೆ ಕೃಷ್ಣ ದೇವರು. ಅದೆಲ್ಲದಕ್ಕೂ ಒಪ್ಪಿಗೆ ಇದೆ, ಇಲ್ಲಿ ಒಪ್ಪಿಗೆ ಇದೆ. ದೇವರು ಕೃಷ್ಣ ಅಂತ ಏನು ಹೇಳ್ತಿರಲ್ಲ, ಅವನು ನನ್ನ ಮಗ ಅಂತ ನಂಬಿಕೊಂಡು ಆರಾಧಿಸುವಂಥ ತಾಯಿ ಅಂದ್ರೆ ಇದಾರ ನಮ್ಮ ಮಧ್ಯದಲ್ಲಿ. ರಾಂಗ್ ಅಲ್ಲ ಅದು.
ಆರಾಧಿಸ್ಲಿ ಅಜಿತ್ಜಿ.
ಹಂಗೆ ಹೇಳ್ತೀನಿ ಕೇಳಿ, ಕೃಷ್ಣ ನನ್ನ ಸಖ, he is ಮೈ ಏನು ಹೇಳ್ತೀರಿ, ಸೋಲ್ ಮೇಟ್ ಅಂತ, ಸೋಲ್ ಮೇಟ್ ಅನ್ನುವಂಥ ಹೆಣ್ಮಕ್ಳಿದ್ದಾರೆ ರೀ.
Closest soulmate, S. ಹಾ,
ನೀವು ಅಂದರೆ
I am not against. ನೀವು ಯಾವ ಥರ ಆರಾಧಿಸ್ತಿದ್ದೀರೋ ಅದು ನಿಮ್ಮ ಭಕ್ತಿ, ಅದು ನಿಮ್ಮ ಭಕ್ತಿ.
ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರವ್ರಿಗೆ ಬಿಟ್ಟಿದ್ದದು.
ಆದರೆ ಈ ಸಂದರ್ಭದಲ್ಲಿ ಒಬ್ಬ ರಾಜಕೀಯ ಪಕ್ಷದ ನಾಯಕ, ಈ ದೇಶದಲ್ಲಿ ಹಲವಾರು ರಾಜಕೀಯ ಪಕ್ಷಗಳಿವೆ, ಈ ರಾಜಕೀಯ ಪಕ್ಷದ ಒಬ್ಬ ನಾಯಕ ದೇವರನ್ನ ಕೈ ಹಿಡ್ಕೊಂಡು ಮಂದಿರದ ಒಳಗಡೆ ತಗೊಂಡು ಹೋಗ್ತಿರೋದು ನಿಮಗೆ ಅಕ್ಸೆಪ್ಟೆಡಾ ಅಂತ ಅಷ್ಟೇ.
ಅದು ಯಾರೋ ಪೋಸ್ಟರ್ ಹಾಕಿದ್ರು.
ಅದು ಹೆಂಗೆ ಅಂತ ನನಗೆ ಅರ್ಥ ಆಗಲಿಲ್ಲ, ನಿಮ್ಮನ್ನು ಕೇಳ್ತಾ ಇದ್ದೀನಿ ಜನತೆ ಮುಂದೆ. ಯಾಕೆ ದೇವರನ್ನ ದೇವರ ಸ್ಥಾನ ಕೊಡಿ, ಮನುಷ್ಯನನ್ನ ಮನುಷ್ಯನಾಗಿಡಿ. ಇವಾಗ ಮನುಷ್ಯನಿಗೆ ದೇವರಿಗಿಂತ ಹೆಚ್ಚು ಸ್ಥಾನ ಕೊಡ್ತಿದ್ದೀರಲ್ವಾ, ಅದು ಎಲ್ಲೋ ಒಂದು ಕಡೆ. ಇದು ನೋಡಿ, ಹೇಳಕ್ಕೆ ಎಷ್ಟೋ ಇದೆ, ನಿಮ್ಮಲ್ಲಿ ಇನ್ನೂ ಅಕ್ಸೆಪ್ಟೆಡ್ ಏನಿದೆ ಹೇಳಿ? ಒಂದು ಹಿಂದೂಗಳು ಬಿಲ್ಡಿಂಗನ್ನು ಕಟ್ತಾರೆ, ಕಟ್ಟಿಸ್ಬಿಟ್ಟು ಆ ಬಿಲ್ಡಿಂಗ್ ಕಾರ್ನರ್ಸಲ್ಲಿ ಸರಸ್ವತಿ ಫೋಟೋವನ್ನು ಇಟ್ಬಿಡ್ತಾರೆ, ದೇವರ ಫೋಟೋನ. ದೇವರ ಫೋಟೋ ಯಾಕೆಂದರೆ ಇಲ್ಲಿ ಉಗಿಬೇಡಿ ಅಂತ ಆ್ಯಕ್ಚುಯಲ್ ಲೆಕ್ಕ ಅದು. ಎಷ್ಟೋ ಒಂದು ಕಡೆ ನಾನು ನೋಡಿದ್ದೀನಿ, ಪಾರ್ಕ್ಸ್ ಹತ್ರ ಇಲ್ಲಿ ಕಸ ಹಾಕ್ತಾರೆ ಅಂತ ದೇವ್ರ ಫೋಟೋ ಇಕ್ತಾರೆ. ಅದನ್ನು ನೀವು ಅಕ್ಸೆಪ್ಟ್ ಮಾಡಿದ್ದೀರಾ? ನನಗದು ದೇವರಣೆಗಳು ಅಡ್ಜಸ್ಟ್ ಆಗಲ್ಲ ಅದು. ಅದ್ರ ವಿರೋಧವಾಗಿ ಒಂದು ಪೆಟಿಷನ್ ಆದ್ರು ಹಾಕ್ಬೇಕು ಯಾರಾದರೂ.
ನಾನು ಅಲ್ಲ, ಅಬ್ದುಲ್ ರಜಾಕ್ ಒಂದು ನಿಮಿಷ, ನಾನು ಅಬ್ದುಲ್ ರಜಾಕ್ ಒಂದು ನಿಮಿಷ.
ಆದರೆ ನಾನು ಕೇಳ್ತಿರೋದೇನು, ಮನುಷ್ಯನಿಗೂ ದೇವನಿಗೂ ಡಿಫರೆನ್ಸ್ ಬೇಡವಾ?
ಇಷ್ಟೊತ್ತು ತನಕ ಅಬ್ದುಲ್ ರಜಾಕ್ ಮಾತಾಡಿದ್ದೇನೆಂದರೆ, ಒಂದು ವಾದದಲ್ಲಿ ಹಿಡಿದು ಹಾಕ್ಬೋದಾ, ಕಟ್ಟಿ ಹಾಕ್ಬೋದಾ ಅಂತ. ನಾನು ಹೇಳಿದ್ದಿದೆಯಲ್ಲ, ಇದು ವಾದ, TV, camera ಇದೆಲ್ಲಗಳಿಗೂ ಮೀರಿದ್ದು. ಯಾರೋ ಹಿಂಗೆ ವಾದ ಮಾಡಬೇಕು ಅನ್ನೋರು ಯಾವುದೋ ಗುರುವಿನ ಹತ್ರ ಹೋದ್ರಂತೆ, ಹೇ ಅಂತ ಆ ತಪ್ಪಿದೆ ರೀ, ಈ ತಪ್ಪಿದೆ ರೀ, ಅದೆಂಗಾಗತ್ತೆ ರೀ, ಇದೆಂಗಾಗತ್ತೆ ರೀ, ಇದಕ್ಕೆ ದೇವ್ರು ಅಂತಾರ, ಇದಕ್ಕೆ ಆಚರಣೆ ಅಂತಾರ ಅಂತ. ಗುರು ಹೇಳಿದ್ದು, ನನ್ನ ಶಿಷ್ಯತ್ವ ಸ್ವೀಕಾರ ಮಾಡು, ಒಂದು ವರ್ಷ ನನ್ನ ಜೊತೆಗೆ ಅಧ್ಯಯನ ಮಾಡು, ಅದಾದ ನಂತರವೂ ನಿನ್ನಲ್ಲಿ ಪ್ರಶ್ನೆಗಳು ಉಳಿದಿದ್ದರೆ ನನ್ನನ್ನು ಕೇಳು, ನನಗೆ ತಿಳುವಳಿಕೆ ಇದ್ದರೂ ಉತ್ತರ ಕೊಡ್ತೀನಿ, ನನಗೂ ಆ ಪ್ರಶ್ನೆಗೆ ಉತ್ತರ ಹೊಳಿಲಿಲ್ಲ ಅಂದರೆ ನಾನು ನೀನು ಇಬ್ಬರೂ ಶಿಷ್ಯರಾಗಿ ಇನ್ನೊಬ್ಬ ಗುರುವಿನ ಹತ್ರ ಹೋಗೋಣ.
ಯಾರು ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ಬೇಕು ನೀವು ಸುವರ್ಣ ನ್ಯೂಸ್ ನನಗೆ.
ಅದು ತಿಳ್ಕೊಳ್ಳೋ ರೀತಿ ಅದು. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.